ಪ್ರಧಾನರೇ, ಚಿಕ್ಕ ದೊರೆಗಳು ನವಾಬರಿಗೆ ಸಹಾಯ ಮಾಡುವ ಸಲುವಾಗಿ ಶಿವಮೊಗ್ಗಕ್ಕೆ ಹೋಗಿರುವರಷ್ಟೇ. ಈಚೆಗೆ ಹೆಚ್ಚು ವಿವರಗಳೇನಾದರೂ ಬಂದಿದೆ?
ಬಂದಿರುವುದು ಮಹಾಪ್ರಭು. ನಗರ ಸೀಮೆಯು ಸ್ವಾಧೀನವಾಯಿತಂತೆ. ಆ ಮುತ್ತಿಗೆಯಲ್ಲಿ ಚಿಕ್ಕ ದೊರೆಗಳು ಅತುಲವಾದ ಸಾಹಸವನ್ನು ತೋರಿದರಂತೆ. ಆದ್ದರಿಂದ ಸಂತೋಷಪಟ್ಟು ಖಾನ್ ಸಾಹೇಬರು ಐದು ಭಾರಿ ಫಿರಂಗಿಗಳನ್ನು, ಹತ್ತು ಆನೆಗಳನ್ನು ದುರ್ಗಕ್ಕೆ ಬಹುಮಾನವಾಗಿ ಕೊಟ್ಟಿರುವರು. ಮಲೆತಿರುವ ಮಲೆನಾಡಿನ ಮಹಾನಾಯಕನ ಮದವನ್ನು ಇಳಿಸಿ ನವಾಬ್ ಹೈದರ್ ಅಲಿ ಖಾನರಿಗೆ ಠಾಣಿ ಹಾಕಿಸಿಕೊಟ್ಟರಂತೆ. ಸಾಂಡಾಣಿ ಸವಾರರ ಮೂಲಕ ನಿನ್ನೆ ತಾನೇ ವರ್ತಮಾನ ಬಂದಿರುವುದು.
ಭಲೆ, ಬಹಳ ಸಂತೋಷವಾಯಿತು ಪ್ರಧಾನರೇ. ದುರ್ಗದ ಮದಕರಿಗಳ ಮಹಾಪರಾಕ್ರಮದ ಪ್ರವಾಹವು ಮಲೆನಾಡಿಗೂ ಪ್ರವಹಿಸಿತು. ಅಪಜಯದ ಅಪಸ್ವರ ರಾಗವೇ ಚಿತ್ರದುರ್ಗ ರಾಗಮಾಲಿಕೆಯಲ್ಲಿ ಹೊರಡಲು ಅವಕಾಶವಿಲ್ಲ. ಪ್ರಧಾನರೇ, ಬರೀ ಪರಾಕ್ರಮದ ಮಾತೇ ಅಲ್ಲ, ರಾಜಕೀಯದ ಮುಸ್ತದ್ದಿತನವು ರಾಷ್ಟ್ರಾದ್ಯಂತ ರಾರಾಸುತ್ತದೆ. ಮರಾಠೆಯವರ ಪೇಶ್ವ ಶ್ರೀಮಂತ ಮಾಧವರಾಯರು ದುರ್ಗಕ್ಕೂ ದುರ್ಗದ ಸಿಂಹಾಸನಕ್ಕೂ ತಮ್ಮ ಪಂಚ ಪ್ರಾಣಗಳನ್ನು ಕೊಡಲು ಸಿದ್ಧರಿದ್ದಾರೆ. ಇಬ್ಬರು ಪ್ರಬಲ ರಾಜರುಗಳ ಸ್ನೇಹಿತರಾದ್ದರಿಂದ ದುರ್ಗಕ್ಕೆ ಶತ್ರು ಭಯವೇ ಇಲ್ಲದಂತಾಯಿತು. ಈರಿದ ಕತ್ತಿಯನ್ನು ಹೊರಗಾಣಿಸಿದ ವರ್ಷಗಳ ಪರ್ಯಂತ ಹೋರಾಡಿ ಅರಿಗಳ ತಲೆಯನ್ನು ನಡಗಿಸಿದ ಹಿರಿಯರ ಶೌರ್ಯ ಶಬ್ದವು ಯಾವಾಗಲೂ ಪರರಾಯರ ಕಿವಿಯಲ್ಲಿ ಜುಮಗುಟ್ಟುತ್ತದೆ. ವೈರಿಗಳ ರಕ್ತ ಹರಿಸಿ ಕಲಸಿದ ಕೆಸರಿಂದ ಕಟ್ಟಿಸಿದ ಕೋಟೆಯು ದುರ್ಗದ ಗಡಿನಾಡಿನಲ್ಲಿ ಶೋಭಿಸುತ್ತಾ ಹೊರಗಿಂದ ಬರುವ ಎದಗರ ಹೃದಯವನ್ನು ಅಲ್ಲಾಡಿಸಿ ಕನಸಿನಲ್ಲಿ ಕನವರಿಸಿಕೊಳ್ಳುವಂತೆ ಮಾಡುತ್ತಿರುವುದು.
ನಿಶ್ಚಯ ಮಹಾಪ್ರಭು. ನಿರಂತರವೂ ನಿಲುಕಿಲ್ಲದ ನವನಿಧಿಗಳು ನಿಂತು ತೋರುತಿಹವು ದುರ್ಗದ ಮೇಲುಪ್ಪರೆಗೆಯ ಕನಕ ಕಲಶಗಳ. ಬಲವಾದ ಬುರುಜುಗಳ ಮೇಲಿನ ತೋಪುಗಳು ನಿಂತು ತೋರ್ತೆವು ದುರ್ಗದ ಶೌರ್ಯ ಪತಾಕೆಯನ್ನು ಕೈ ಎತ್ತಿ. ಪ್ರಕೃತಕ್ಕೆ ಯಾವ ಭಯವೂ ಇಲ್ಲದೆ ಸೌಖ್ಯ ಪದಕದಲ್ಲಿ ಪವಡಿಸುವುದೇ ಈ ದುರ್ಗದ ರಾಜಸಮೂಹ. ತಾವು ಅಪ್ಪಣೆ ಕೊಡಿಸಿದಂತೆ ನವಾಬರು, ಮರಾಠಿಯವರು ನಮ್ಮ ಸಹಾಯವನ್ನು ಹೊಂದುತ್ತಿರುವುದು ಸಹಜ. ಆದರೆ ಅವರವರಲ್ಲಿ ಪರಸ್ಪರ ದ್ವೇಷವಿರುವುದರಿಂದ ಒಂದಲ್ಲ ಒಂದು ದಿನ ಅಪಾಯ ಒದಗಿದರೂ ಒದಗಬಹುದೆಂಬ ಶಂಕೆಯೂ ಉದ್ಭೂತವಾಗುತ್ತದೆ. ಪರಸ್ಪರ ಶತ್ರುತ್ವ ಇರುವ ಮಿತ್ರ ಇಬ್ಬರಿಗೂ ಮಿತ್ರರಾಗಿ ವರ್ತಿಸುವುದು ಎಂದಿಗೂ ಸಾಧ್ಯವಿಲ್ಲ ಮಹಾಪ್ರಭು. ಹಾಗೆಂದು ಸುಮ್ಮನೆ ಕುಳಿತರೆ ಅನಿಷ್ಟವೂ ಒದಗಬಹುದು.
ಅನಿಷ್ಟ ಚಿತ್ರದುರ್ಗ ಕನಿಷ್ಠವೇ? ಇಷ್ಟ ಬಂದ ಕಡೆಗೆ ವಿಜಯದ ವೀರತ್ವವನ್ನರಿಸಿ ವಿಜೃಂಭಿಸುವ ವೀರ ಮದಕರಿಗಳ ಬಾಹುಬಲ ಕೋಟೆಯಲ್ಲಿ ಭದ್ರವಾಗಿರುವ ಕಾಮಗೇತಿ ಕೇಸರಿಗಳ ಸಿಂಹಾಸನ ಕನಿಷ್ಠವೇ?